ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಆಂಡ್ರೂ ರಸಲ್ Wicket ಬಿದ್ದ ಕೂಡಲೇ Punjab Kings history create ಮಾಡಿದರು.
Oh, what a scene. What a scene! Your superstar batter, your superstar all-rounder, and there's the other one.
ಅದ್ರ ಬಗ್ಗೆನೇ ನಾವು ಮಾತಾಡೋಣ friends. Punjab versus KKR ಎಂಥ ಮ್ಯಾಚ್ ಅಂದರೆ RCB versus CSK ಈ ಥರ ಹೈ ವೋಲ್ಟೇಜ್ ಮ್ಯಾಚ್ ಥರ ಇತ್ತು ಇವತ್ತು. ಯಾಕಂದರೆ ಎಂಥ ಮ್ಯಾಚ್ ರೀ ಇದು, ಕೇಳಲೇಬಾರ್ದು. ನಮ್ಮ ಪಂಜಾಬ್ ಮೊದಲನೇದಾಗಿ ಬ್ಯಾಟಿಂಗ್ ಬಂದು ಎಂಥ ಬ್ಯಾಟಿಂಗು ಅಂದರೆ ದುರದೃಷ್ಟ ಬ್ಯಾಟಿಂಗ್. ಯಾಕಂದರೆ ಇನ್ನು ನೋಡೋದಕ್ಕೆ ಬ್ಯಾಟಿಂಗ್ ಎಂಟರ್ಟೈನ್ಮೆಂಟ್ ಸಿಗಲಿಲ್ಲಪ್ಪ ಅನ್ನಿಸ್ತು. ಯಾಕಂದರೆ ಪ್ರಿಯವಂಶು ಅಷ್ಟೇ ಅವರು 30 ರನ್ಸ್ ಬಾರಿಸು ಅಂತ ಹೇಳ್ತಾನೆ. ಪಂಜಾಬ್ ಕಡೆಯಿಂದ 30 ರನ್ಸ್ ಬಾರಿಸಿದ್ದಾರೆ ಅವರೇ ಹೈಯೆಸ್ಟು. ಯಾಕಂದರೆ ಲೋಯೆಸ್ಟ್ ಸ್ಕೋರ್ ಅಂತ ಹೇಳ್ಬೋದು ಈ IPLನಲ್ಲಿ ಇತಿಹಾಸದಲ್ಲಿ. 111 ರನ್ ಅಂದರೆ ಭಾಳ ಲೋಯೆಸ್ಟ್ ಸ್ಕೋರ್ ಈ IPLನಲ್ಲಿ ಶುರುವಾದ ಕೂಡಲಿನಿಂದ ಇಲ್ಲಿಯವರೆಗೆ ಅಂತ ಹೇಳ್ತೇನೆ ಫ್ರೆಂಡ್ಸ್. ಈ ಲೋಯೆಸ್ಟ್ ಸ್ಕೋರನ್ನು ಚೇಸ್ ಮಾಡುವುದರಲ್ಲಿ ಫೇಲ್ ಆದರು KKR ಅವರು. ಕೇವಲ 95 ರನ್ಸ್ಗೆ ಆಲ್ ಔಟ್ ಆದರು. ಕೊನೆಯ ವಿಕೆಟ್ ಪಡೆದಿದ್ದು ಆಂಡ್ರೂ ರಸಲ್ ಅವರು. ಅಲ್ಲೇ ನಮ್ಮ ಪಂಜಾಬ್ ಕಿಂಗ್ಸ್ ಇತಿಹಾಸವನ್ನು ಸೃಷ್ಟಿಸಿತು ಅಂತ ಹೇಳ್ತೇನೆ ಫ್ರೆಂಡ್ಸ್. ಆದರೆ ನಮ್ಮ ಪಂಜಾಬ್ ಕಿಂಗ್ಸ್ ಕಡೆ ಬ್ಯಾಟಿಂಗ್ ಆರ್ಡರ್ ಮಿಡಲ್ ಆರ್ಡರ್ನಲ್ಲಿ ಫೇಲ್ ಆದರು. ಶ್ರೇಯಸ್ ಅಯ್ಯರ್ ಫೇಲ್ ಆದರು, ಸ್ಟೋಯ್ನಿಸ್, ಮ್ಯಾಕ್ಸ್ವೆಲ್ ಈ ಥರ ಒಳ್ಳೆ ಒಳ್ಳೆ ಬ್ಯಾಟ್ಸ್ಮನ್ಸೇ ಫೇಲ್ ಆದರು ಅಂತ ಹೇಳ್ತೇನೆ ಫ್ರೆಂಡ್ಸ್. ಅವ್ರು ಫೇಲ್ ಆದ ಬಳಿಕನೇ ಈ ಲೋಯೆಸ್ಟ್ ಸ್ಕೋರ್ KKRಗೆ ಟಾರ್ಗೆಟ್ ಕೊಟ್ಟಿದ್ದು ಫ್ರೆಂಡ್ಸ್, 111 ರನ್ಸ್ ಅನ್ನು ಫ್ರೆಂಡ್ಸ್. ಮತ್ತು ಈ ಟಾರ್ಗೆಟನ್ನು ಸೆಟ್ ಮಾಡಿದ್ದಕ್ಕೆ ನಮ್ಮ KKR bowling ಕಡೆ ಕೂಡ ಒಂದು ಅದ್ಭುತವಾದ ಬಾಲಿಂಗನ್ನು ಮಾಡಿದ್ದಾರೆ ಒಗ್ಗಟ್ಟು ಆಗಿ. ಮತ್ತು ರಾಣಾ ಅವರು 3 ವಿಕೆಟು, ನಾರಾಯಣ 2, ವರುಣ್ ಚಕ್ರವರ್ತಿ 2, ಒಳ್ಳೆ ಬೌಲಿಂಗ್ ಅಂತ ಹೇಳ್ತೇನೆ ಫ್ರೆಂಡ್ಸ್. ಮತ್ತು ಅಜಿಂಕ್ಯ ರಹಾನೆ ಕಡೆಯಿಂದ ಕೂಡ ಒಂದು ಒಳ್ಳೆ ಕ್ಯಾಪ್ಟನ್ಸಿ ಅಂತ ಹೇಳಬಹುದು. ಆದರೆ ಇದನ್ನು ಡಿಫೆಂಡ್ ಮಾಡುವುದಕ್ಕೆ ಬಂದಂಥ ನಮ್ಮ KKR ಸೋಲು ಅನುಭವಿಸೋದು ತಪ್ಪಲಿಲ್ಲ. ಯಾಕಂದರೆ ಪಂಜಾಬ್ ಕಡೆ ಇರುವಂಥ ಬಾಲರ್ಸೇ ಮೇನ್ ಸ್ಟ್ರೆಂತ್ ಆದರು ಉಳಿದರು. ಚಾಲು, ಮಾರ್ಕೋ ಜೆನ್ಸನ್ನು ಮತ್ತು ಮ್ಯಾಕ್ಸ್ವೆಲು ಈ ಥರ ಬಾಲರ್ಸ್ಗಳು ಒಳ್ಳೆಯ ಬಾಲಿಂಗ್ ಮಾಡಿರೋದಕ್ಕೆ ನಮ್ಮ ಪಂಜಾಬ್ ಕಿಂಗ್ಸ್ ಗೆಲ್ಲುವುದಕ್ಕೆ ಸಾಧ್ಯವಾಯಿತು ಅಂತ ಹೇಳ್ತೇನೆ ಫ್ರೆಂಡ್ಸ್. ಎಂಥ ಕೊನೆಯ ಕ್ಷಣದಲ್ಲಿ ಮತ್ತು ಮ್ಯಾಚ್ ಎಕ್ಸ್ಚೇಂಜ್ ಆಯಿತು ಫ್ರೆಂಡ್ಸ್ ಅಂತ ಹೇಳ್ತೇನೆ ಫ್ರೆಂಡ್ಸ್. ಆ ಥರ ಮ್ಯಾಚ್ ಆಗಿದೆ. ಯಾಕಂದರೆ ಈ ಮ್ಯಾಚು ಒಂದು ಹೈಲೈಟ್ಸ್ ನೋಡಿದ ಥರ ಆಗಿದೆ ಹೋಗಿದೆ ಸರ್. ಓನ್ಲಿ ವಿಕೆಟ್ ಸುರಿಮಳೆನೇ ಈ ಮ್ಯಾಚಿನಲ್ಲಿ ಆ ಥರ ಆಗಿದೆ. ಮತ್ತು ಪಂಜಾಬ್ KK ಅವ್ರ ಬ್ಯಾಟಿಂಗ್ ಬಂದರೆ ಮತ್ತು ರಘುವಂಶಿ ಅವರೇ 37 ರನ್ ಬಾರಿಸಿದ್ದಾರೆ, ಹೈಯೆಸ್ಟ್ ಸ್ಕೋರ್ ಅಂತ ಹೇಳ್ತೇನೆ KKR ಕಡೆಯಿಂದ. ಇನ್ನು ಮಿಕ್ಕಿದ ಯಾರು ಲೋಯೆಸ್ಟ್ ಸ್ಕೋರ್ ಬಾರಿಸಿದ್ದಾರೆ ಅಂತ ಹೇಳ್ಬೋದು. ಮತ್ತು ಇವರು ಖಾಲಿ 95ನಿಗೆ ಚೇಸ್ ಮಾಡೋದಕ್ಕೆ ಆಗಲಿಲ್ಲ ಅಂತ ಹೇಳ್ತೇನೆ ಫ್ರೆಂಡ್ಸ್. ಇನ್ನು 5 ಓವರ್ಸ್ನ ಇನ್ನೂ 5 ಓವರ್ಸ್ ಬಾಕಿ ಇದೆ. ಆದರೆ 15 ಓವರ್ .1 ಬಾಲ್ ಹಾಕಿದ್ದಾರೆ ಖಾಲಿ, ಅಲ್ಲಿದೆ ಮುಕ್ತಾಯವಾಗಿದೆ ಅಂತ ಹೇಳ್ಬೋದು. KKRದು ಆಲ್ಔಟ್ ಆಗಿದೆ. ಆದರೆ ಕೊನೆಯ ಬಾಲಿಗೆ ರಸಲ್ ಔಟ್ ಆದ ಬಳಿಕ ಎಂಥ ಹ್ಯಾಪಿ ಮೂಮೆಂಟ್ ಅಂತ ಹೇಳ್ಬೋದು ಪಂಜಾಬ್ ಅವರಿಗೆ.
ಕ್ಯಾಪ್ಟನ್ಗೆ ಶ್ರೇಯಸ್ ಅಯ್ಯರಿಗೆ. ಆದರೆ ಡಿಸಪಾಯಿಂಟ್ ಆಗಿದ್ದು ಕೆಕೆಆರ್ ಫ್ಯಾನ್ಸ್ ಅಂತ ಹೇಳ್ತೀನಿ ಫ್ರೆಂಡ್ಸ್. ಆದರೆ ಈ ಮ್ಯಾಚ್ ಗೆಲ್ಲುವುದಕ್ಕೆ ಪಂಜಾಬ್ ಹೇಗೆ ಸಾಧ್ಯವಾಯಿತಪ್ಪ ಅಂದರೆ ಮೇನ್ ಅಸ್ತ್ರ ಬೌಲಿಂಗ್. ಯಾಕಂದರೆ ಚಾಹಲ್ ಅವರು 4 ವಿಕೆಟ್ ತೆಗಿಲಿಲ್ಲಪ್ಪ ಅಂದರೆ ಈ ಮ್ಯಾಚ್ ಗೆಲ್ಲುವುದಕ್ಕೆ ಅಸಾಧ್ಯ ಅಂತ ಹೇಳ್ತೇನೆ ಫ್ರೆಂಡ್ಸ್. ಮಾರ್ಕೋ ಜೆನ್ಸನ್ ಅವರು ಕೂಡ ಈ 3 ವಿಕೆಟ್ ತೆಗಿಲಿಲ್ಲಪ್ಪ ಅಂದರೆ ಭಾಳ ಕಷ್ಟಕರವಾಗ್ತಿತ್ತು. ಯಾಕಂದರೆ ಓಪನರ್ಸು, ಮಿಡಿಲ್ ಆರ್ಡರ್ಸು ತಡೆಹಿಡಿದಕ್ಕೆ ಈ ಮ್ಯಾಚ್ ಗೆಲ್ಲುವುದಕ್ಕೆ ಸಾಧ್ಯವಾಯಿತು. ಅವರು ಕೂಡ ಯಾವುದೇ ಅಷ್ಟು ಭಾಳಷ್ಟು ತಡೆ ಹಿಡಿದಾರೆ ಯಾಕಂದ್ರೆ ಹೇಳ್ಬೋದು. ಮತ್ತು ಕೆಕೆಆರ್ ಬಾಲಿಂಗ್ ಒಳ್ಳೆಯ ಬಾಲಿಂಗ್ ಅಂತ ಯಾಕಂದರೆ ಹೇಳಬೋದು ಫ್ರೆಂಡ್ಸ್. ಈ ಥರದ ಬಾಲಿಂಗ್ ಮುಂದೆ ಸಾಗಿದ್ರೆ ಪಂಜಾಬ್ ಕಿಂಗ್ಸ್ ಕ್ವಾಲಿಫೈ ಆಗೋದು ಕಂಪಲ್ಸರಿ ಅಂತ ಹೇಳ್ತೇನೆ ಫ್ರೆಂಡ್ಸ್. ಯಾಕಂದರೆ ಪಂಜಾಬ್ ಕಡೆ ಇನ್ನು ಇಲ್ಲಿ ತನಕ ನಾನು ಐಪಿಎಲ್ನಲ್ಲಿ ನೋಡ್ತಾ ಬಂದೆ, ಆದರೆ ಐಪಿಎಲ್ಗೆ ಯಾವುದೇ ಕ್ರೇಜ್ ಇರಲ್ಲ. ಆದರೆ ಶ್ರೇಯಸ್ ಅಯ್ಯರ್ ಹೋದ ಮೇಲೆ ಸ್ವಲ್ಪ ಕ್ರೇಜ್ ಬಂದಿದೆ ಅಂತ ಹೇಳ್ತೇನೆ ಪಂಜಾಬ್ಗೆ. ಕ್ಯಾಪ್ಟನ್ಸಿ ವಹಿಸ್ತಿರುವಂಥ ನಮ್ಮ ಶ್ರೇಯಸ್ ಅಯ್ಯರ್ ಪಂಜಾಬಿಗೆ ಶುಭ ವಿಷಯಗಳು ಬಂದಿದೆ ಅಂತ ಅನಿಸುತ್ತೆ ಫ್ರೆಂಡ್ಸ್. ಆದ ಕಾರಣ ಡಿಫೆಂಡ್ ಆಗಿದ್ದು ಈ ಐಪಿಎಲ್ನಲ್ಲಿ ಕೇವಲ ಲೋಯೆಸ್ಟ್ ಸ್ಕೋರಪ್ಪ ಅಂದರೆ 111 ರನ್ ಫ್ರೆಂಡ್ಸ್ ಹೇಳಬಹುದು. ಮತ್ತು ಈಗ ನಾಲ್ಕು ನಾಲ್ಕು ವಿಕೆಟ್ ಐಪಿಎಲ್ ಇತಿಹಾಸದಲ್ಲಿ ನಾಲ್ಕು ನಾಲ್ಕು ವಿಕೆಟನ್ನು ಹೈಯೆಸ್ಟ್ ಹೈ ಆಗಿ ಯಾರು ತೊಗೊಂಡಿದ್ದಾರಪ್ಪ ಅಂದರೆ ಮೊದಲನೇ ಸ್ಥಾನದಲ್ಲಿ 8 ಸಾರಿ ನಾಲ್ಕು ನಾಲ್ಕು ವಿಕೆಟನ್ನು ತೊಗೊಂಡಿದ್ದಂಥ ನಮ್ಮ ಯುಜುವೇಂದ್ರ ಚಹಲ್, ಎರಡನೇದಾಗಿ ಸುನಿಲ್ ನಾರಾಯಣ ಮತ್ತು ಕಗಿಸೋ ರಬಾಡ ಅವರು ಇದ್ದಾರೆ 7ನೇ ಸ್ಥಾನದಲ್ಲಿ. 7 ಸಾರಿ ವಿಕೆಟ್ ಪಡೆದಿದ್ದಾರೆ ಫ್ರೆಂಡ್ಸ್. ಸಾರಿ, ನಾಲ್ಕು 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 ವಿಕೆಟ್ ಒಂದೇ ಮ್ಯಾಚಿನಲ್ಲಿ ಅಂತ ಹೇಳ್ತೇನೆ ಫ್ರೆಂಡ್ಸ್. ಈ ಥರ ಮ್ಯಾಚುಗಳು ಜರುಗೋದಕ್ಕೆ ಯಾಕಂದರೆ ಇವತ್ತು ನಡೆದಂಥ ಮ್ಯಾಚು ಒಂದು ಭಯಾನಕರ ಮ್ಯಾಚ್ ಅಂತ ಒಂದು ಭೂಪಳದರ ವಿಜಯ, ಭೂಕುಸಿತ ಮ್ಯಾಚ್ ಆಗಿದೆ ಅಂತ ಹೇಳ್ಬೋದು ಫ್ರೆಂಡ್ಸ್. ಕೊನೆಯದಾಗಿ ನಮ್ಮ ಕಿಂಗ್ಸ್ ಎಲೆವನ್ ಪಂಜಾಬ್ 2 ಪಾಯಿಂಟನ್ನು ಗೆದ್ದುಕೊಂಡಿತ್ತು ಫ್ರೆಂಡ್ಸ್ ಕೆಕೆಆರ್ ಕಡೆಯಿಂದ. ಕೆಕೆಆರ್ ಮತ್ತು ಪಂಜಾಬ್ಸ್ಗೆ ನೆಕ್ಸ್ಟ್ ಮ್ಯಾಚಿನಲ್ಲಿ ಆಲ್ the best, ಕೆಕೆಆರ್ಗೆ all the best ಅಂತ ಹೇಳ್ತೇನೆ ಫ್ರೆಂಡ್ಸ್. ನಮ್ಮ ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತೇನೆ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಸಪೋರ್ಟ್ ಮಾಡಿರಿ. ಇನ್ನೂ ಈ ಥರದ ಕಂಟೆಂಟ್ ವೀಡಿಯೋಗಳನ್ನು ನಾವು ಮಾಡ್ತೇವೆ. Okay friends, bye.